ಚನ್ನರಾಯಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ವಿದ್ಯುತ್ ಇಲಾಖೆಯಿಂದ 10 ಕೋಟಿ ವೆಚ್ಚದ ಎಲ್ಟಿ ಕೇಬಲ್ ಮತ್ತು ಎಚ್ಟಿ ಕವರ್ ಕೇಬಲ್ ಅಳವಡಿಕೆ ಕಾಮಗಾರಿಗೆ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ಚೆಸ್ಕಾಂ ಇಂಜಿನಿಯರ್ಗಳಾದ ಶ್ರೀಮತಿ ರತ್ನ, ಹರೀಶ್, ಪುರಸಭೆ ಅಧ್ಯಕ್ಷರಾದ ಕೋಟೆ ಮೋಹನ್, ಉಪಾಧ್ಯಕ್ಷರಾದ ಶ್ರೀಮತಿ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಗಣೇಶ್, ಪುರಸಭಾ ಸದಸ್ಯರುಗಳಾದ ರಾಮಕೃಷ್ಣ, ಲಕ್ಷ್ಮಿ, ಇಲಿಯಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ನಗರ ವ್ಯಾಪ್ತಿಯಲ್ಲಿ ಇವತ್ತು ಎಲ್ ಟಿ ಕೇಬಲ್ ಮತ್ತು ಎಚ್ ಟಿ ಕವರ್ ಕಂಡಕ್ಟರ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ಅಳವಡಿಸ್ತಕ್ಕಂಥದ್ದಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಸುಮಾರು ಇವತ್ತು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ಇದೊಂದು ಒಳ್ಳೆಯ ಕಾರ್ಯ ಕೂಡ ಆಗಿದೆ. ಏಕೆಂದರೆ ಪುರಸಭಾ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ತಂತಿಗಳನ್ನು ತೆಗೆದು ಕೇಬಲ್ ಅಳವಡಿಸ್ತಕ್ಕಂಥ ಒಂದು ಕಾಮಗಾರಿಯಾಗಿರ್ತದೆ. ಇದರಿಂದ ವಿದ್ಯುತ್ ಅಡಚಣೆ ರಹಿತ ವಿದ್ಯುತ್ತು, ಅಪಘಾತಗಳನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು, ಗಾಳಿ ಮಳೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಅನಾಹುತ ಆಗಲ್ಲ. ಅದ್ರ ಜೊತೆಗೆ ನಮ್ಮ ಪವರ್ ಮ್ಯಾನ್ಗಳಿಗೂ ಕೂಡ ಒಂದು ಸ್ವಲ್ಪ ಸುಲಭದ ರೀತಿ ಒಂದು ಇಲ್ಲಿ ಸೇವೆ ಸಲ್ಲಿಸ್ತಕ್ಕಂಥದ್ದಕ್ಕೆ ವಿಶೇಷವಾಗ್ತದೆ. ಎಲ್ ಟಿ ಕೇಬಲ್ ಸುಮಾರು 60 ಕಿಲೋಮೀಟರ್, ಅದೇ ರೀತಿ ಎಚ್ ಟಿ ಕವರ್ ಕಂಡಕ್ಟರ್ 80 kilometre. ಇದು ವಿಶೇಷವಾದ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಸೆಸ್ಕಾಂನ ವತಿಯಿಂದ ಇದನ್ನು ಅಪ್ರೂವ್ ಮಾಡಿ ಇವತ್ತು ಎ ಎನ್ ರಾಯಲ್ ಬೆಂಗಳೂರವರು ಇದನ್ನು ಕಾಮಗಾರಿನ ನಿರ್ವಹಣೆ ಮಾಡ್ತಾರೆ. ಇವತ್ತು ಚಾಲನೆಯನ್ನು ವಿಶೇಷವಾಗಿ ನೀಡಿದ್ದಾರೆ. ಇದು ಇವತ್ತು ಚನ್ನರಾಯಪಟ್ಟಣಕ್ಕೆ ಒಂದು ವಿಶೇಷವಾದಂಥ ಯೋಜನೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇನೆ. ಇದನ್ನು ಆಗಿದ್ದಾಗೆ ನಗರ ಹಾಸನ್ ಬಿಟ್ಟರೆ ದೊಡ್ಡ ಪ್ರಮಾಣದಲ್ಲಿ ಬೆಳೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗಿದ್ದಾಗೆ ನಾವು ಕೋರಿಕೆಯನ್ನು ಸಲ್ಲಿಸಿದ ಮೇರೆಗೆ ಇಲಾಖೆ ಇವತ್ತು ಸ್ಪಂದನೆ ಮಾಡಿ ಇವತ್ತು ಸಹಕಾರ ಮಾಡಿದೆ. ಮಾನ್ಯ ಜಾರ್ಜ್ ಸಾಹೇಬರು ಕೂಡ ನಮ್ಗೆ ವಿಶೇಷವಾಗಿ ನಮ್ಮ ಕೋರಿಕೆಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. UG ಕೇಬಲ್ಗೂ ಕೂಡ ಕೊಟ್ಟಿದ್ದೀವಿ ಚನ್ನರಾಯಪಟ್ಟಣ ನಗರದ್ದು ಶ್ರವಣಬೆಳಗೊಳ. ಈ ಸಲ ಶ್ರವಣಬೆಳಗೊಳನ ಆಯ್ಕೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು 5 ಕೋಟಿ ರೂಪಾಯಿ ವೆಚ್ಚ. ಇದಲ್ದಲೆ ಇವತ್ತು ನಮ್ಮ ಕಲ್ಕೆರೆ ಹತ್ರ 220 KV receiving station ಮೊನ್ನೆ TACನಲ್ಲಿ ಅಪ್ರೂವಲ್ ಕೂಡ ಆಗಿದೆ. ಇನ್ನೇನು ಟೆಂಡರ್ ಆಗುವಂಥದ್ದಕ್ಕೆ ಅವಕಾಶ ಆಗ್ತದೆ. ಇದರಿಂದ ಚನ್ನರಾಯಪಟ್ಟಣ ತಾಲೂಕಿಗೆ ಇನ್ನು 15, 20, 25 ವರ್ಷ ಒಂದು ವಿದ್ಯುತ್ತಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಅವಕಾಶವನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ ಅಂತ ಕೂಡ ಹೇಳಿ, ಇವತ್ತು ಇಲ್ಲಿ 24x7 Channarayapatna service ಇದೆ. ಈಗ ಶ್ರವಣಬೆಳಗೊಳಗೂ ಕೂಡ ನಾವು ಪ್ರಪೋಸಲ್ ಕೊಟ್ಟು ಮಾಡಿದ್ದೇವೆ. ನುಗ್ಗೇಳಿ ಈಗಾಗಲೇ ಚಾಲನೆಯನ್ನು ಕೂಡ ವಿಶೇಷವಾಗಿ ನೀಡಿದ್ದೇವೆ. ದಂಡಿನಲ್ಲಿ ಹೋಬಳಿಗೂ ಕೂಡ ಅದಕ್ಕೂ ಕೂಡ ಪ್ರಸ್ತಾವನೆಯನ್ನು ನೀಡಿದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ರೂರಲ್ ಸೈಡಲ್ಲೂ ಕೂಡ ಕೆಲವು ಹಳ್ಳಿಗಳು ಮತ್ತು ಕೆಲವು ಬಡಾವಣೆಗಳಿಗೆ ನಿರಂತರ ಸೌಲಭ್ಯದ ಕೊರತೆ ಇತ್ತು. ಅದನ್ನು ಕೂಡ ಪ್ರಾರಂಭಿಸ್ತಕ್ಕಂಥದ್ದಕ್ಕೆ ಇಲಾಖೆಯ ಒಂದು ಸಹಕಾರ ತೆಗೆದುಕೊಂಡು ಅದನ್ನು ಕೂಡ ಗಮನ ಹರಿಸುವಂಥ ಕೆಲಸನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಏಕೆಂದರೆ ಈ ಕಂಡಕ್ಟರ್ಗಳನ್ನ ಹಾಕೋದ್ರಿಂದ ಅನಾಹುತಗಳು ತಪ್ತದೆ, ವಿದ್ಯುತ್ತಿನ ಒಂದು ನಿರ್ವಹಣೆ ತುಂಬ ಸುಲಭ ಆಗ್ತದೆ. ಅದ್ರ ಜೊತೆಯಲ್ಲಿ ಕ್ವಾಲಿಟಿ ವಿದ್ಯುತ್ತನ್ನು ಸರಬರಾಜು ಮಾಡಲಿಕ್ಕೂ ಕೂಡ ವಿಶೇಷವಾಗಿ ಅವಕಾಶ ಆಗ್ತದೆ. ಅತಿಯಾದಂಥ ಮಳೆಗಾಲದಲ್ಲಿ ಒಂದು ಏನು ಶಟ್ಡೌನ್ ಆಗ್ತದೆ ಕರೆಂಟು, ಅದಾಗದ ರೀತಿ ಕ್ರಮ ವಹಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಈ ಭಾಗದಲ್ಲೂ ಸ್ವಲ್ಪ ವೋಲ್ಟೇಜ್ ಸಮಸ್ಯೆ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದು ವೋಲ್ಟೇಜ್ ಕೂಡ ಇಂಪ್ರೂವ್ ಆಗುತ್ತೆ. ಈ ಭಾಗಕ್ಕೆ ಇನ್ನೊಂದು ಹೆಚ್ಚುವರಿಯಾಗಿ ಒಂದು 2-3 ಟ್ರಾನ್ಸ್ಫಾರ್ಮರ್ನ ಅಳವಡಿಸಬೇಕಾಗಿದೆ. ಯಾಕೆಂದರೆ ನಮ್ಮ ಸ್ನೇಹಿತರುಗಳು ಕೂಡ ಎಲ್ಲ ಮನವಿ ಮಾಡಿದರೆ ಅದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ತೀವಿ. ಎಲ್ಲೆಲ್ಲಿ ಡಬಲ್ ಪೋಲ್ ಸ್ಟ್ರಕ್ಚರ್ ಇದೆ ಅದನ್ನು ಕೆಲವು ಕಡೆ ಸ್ಪನ್ ಪೋಲ್ ಹಾಕಬೇಕು ಅಂತ ಕೂಡ ಕೆಲವು ಕಡೆ ಮನವಿ ಮಾಡಿದ್ದೀವಿ. ಹಿಂದೆ 65-70 ಸ್ಪನ್ ಪೋಲ್ ಮೂಲಕ ಟ್ರಾನ್ಸ್ಫಾರ್ಮರ್ನ ಅಳವಡಿಸಿದೆ. ಅದ್ರ ಜೊತೆಯಲ್ಲಿ ಈ ನಮ್ಮ ಬಾಗೂರು ರೋಡ್ನಲ್ಲಿ ಕೆಳಭಾಗ ಕೃಷ್ಣ ಬ್ರದರ್ಸಿಂದ ಕೆಳಭಾಗ ಬಲಭಾಗದಲ್ಲಿ ಡಬಲ್ ಪೋಲ್ ಸ್ಟ್ರಕ್ಚರ್ ಇದೆ, ಅದನ್ನೊಂದು ತಮ್ಮ ಸ್ಪನ್ ಪೋಲ್ ಮಾಡಬೇಕು. ಇಲ್ಲಿ ಎಲ್ಲೆಲ್ಲಿ ಅವಕಾಶ ಇದೆ, ನಮ್ಮ ನರ್ಸಣ್ಣರ್ ಮಿಲ್ ಹತ್ರ ಕೂಡ ಒಂದು ಡಬಲ್ ಪೋಲ್ ಸ್ಟ್ರಕ್ಚರ್ ಇದೆ. ನಾನು ಹೋಗ್ಬೇಕಾದ್ರೆ ನೋಡ್ತಾ ಇರ್ತೀನಿ ಎಲ್ಲೆಲ್ಲಿದೆ ಅಂತ. ಅವನು ಸ್ವಲ್ಪ ಎಲ್ಲೆಲ್ಲಿದೆ ಅವನ್ನೆಲ್ಲ ಬದಲಾವಣೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಚನ್ನರಾಯಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೂ ಕೂಡ ಹೆಚ್ಚಿನ ಆದ್ಯತೆ ನೀಡಿದೆ. ಇವತ್ತು ನಮ್ಮ ರಾಮು ಪ್ರತಿನಿಧಿಸ್ತಕ್ಕಂಥ ವಾರ್ಡ್ ಇದೆ. ಈಗ ರೋಡು, ಡ್ರೈನೇಜಸ್ಸು ಎಲ್ಲ ಇವೆಲ್ಲ ಕಾಮಗಾರಿಗಳು ಕೂಡ ವಿಶೇಷವಾಗಿ ಪ್ರಗತಿಯಲ್ಲಿದ್ದಾವೆ. ಅದನ್ನು ಪೂರ್ಣಗೊಳಿಸುವಂಥ ನಿಟ್ಟಿನಲ್ಲಿ ಗಮನವನ್ನು ಹರಿಸ್ತೀವಿ ಅಂತ ಕೂಡ ಹೇಳಿ, ಇವತ್ತು ನಗರ ವ್ಯಾಪ್ತಿಯಲ್ಲಿ ಇದನ್ನು ಬಹುಶಃ ನನ್ನ ಪ್ರಕಾರ ಮೂರು ತಪ್ಪಿ 4 ತಿಂಗಳೊಳಗಡೆ ಇದನ್ನು ಪೂರ್ಣಗೊಳಿಸ್ತಕ್ಕಂಥ ಈಗಾಗಲೇ ಅವರ ಸಿಬ್ಬಂದಿಗಳು ಕೂಡ ಈಗಾಗಲೇ ಬಂದು ಕಾರ್ಯನಿರತರಾಗಿದ್ದಾರೆ. ಬೇಗ ಈ ಕಾಮಗಾರಿ ಪೂರ್ಣಗೊಳ್ಳಲಿ ಅಂತ ನಾನು ಶುಭ ಹಾರೈಸ್ತೇನೆ. ನಮಸ್ಕಾರ.